ಅಣ್ಣ ನಮಸ್ಕಾರ, ನಿಮ್ಮ ಪರಿಚಯ ಮಾಡ್ಕೊಳ್ಳೋಣ.
ನಮಸ್ಕಾರ ಅಣ್ಣ, ನಮ್ಮ ಹೆಸರು ಅರಸು ಅಂತೇಳಿ, ಬನ್ನೂರು, ಟಿ ನರಸೀಪುರ ತಾಲೂಕು, ಮೈಸೂರು ಜಿಲ್ಲೆ, ಬನ್ನೂರು ಹೋಬಳಿ.
ನಿಮ್ಮ ಊರಿಗೆ ಹಸುಗಳ ಬಗ್ಗೆ ಅಣ್ಣ.
ಇವು ಬಸ್ತಿ ಬಲರಾಮನ ಮಕ್ಕಳುಗಳು. ಇದು ಲಾಸ್ಟು ಈಗ ಅವು ಇದಾಗ್ಬೇಕಾದ್ರೆ, ದಬನ ಆಗ್ಬೇಕಾದ್ರೆ ಇವು ಕೂಟ ಮಾಡಿದ್ದು. ಇವನ್ ಜೊತೆ ಕೂಟ ಮಾಡ್ಬೇಕಲ್ಲ ಅಂತೇಳಿ ಭಾಳ ಪ್ರಯತ್ನ ಪಟ್ಟು ನಮ್ಮ ಸ್ನೇಹಿತರುಗಳು ಮತ್ತೆ ಅವರೆಲ್ಲ ಕಮಿಟಿಯವರೆಲ್ಲ ಸೇರಿ ಮಾಡ್ಬೇಕಲ್ಲ ಅಂತೇಳಿ ಶ್ರಮ ಬಿದ್ದು ಕೂಟ ಮಾಡಿದ್ದೀನಿ.
ಅಣ್ಣ, ಎರಡು ಬಸ್ತಿ ಮಕ್ಕಳ?
ಹಾಂ, ಎರಡು ಬಸ್ತಿ ಮಕ್ಕಳು.
ಎಷ್ಟು ತಂದು ಅಣ್ಣ ಅದನ್ನ?
ಅಣ್ಣ?
ಎಷ್ಟು ಇಟ್ಕೊಂಬಂದ್ರಿ ಈ ಕೂಟ ಮಾಡೋಕ್ಕೆ?
ಅಣ್ಣ, ಇದು 1,56,000 ಬೀಳ್ತಾವೆ ಬರೋಷ್ಟರಲ್ಲಿ. ಅವ್ರ ಕೈಗೆ 1.40, ಇದು 1.35.
ಈಗ ಹಾಲಲ್ಲ ಅಣ್ಣ ಅದು?
ಹಾಲಲ್ಲು, ಎರಡು ಹಾಲಲ್ಲು.
ಕೊಡೋದು ಅಂತೀರ ಬೆಲೆ ಕೊಡ್ತೀರಲ್ಲ ಮನೆಗೆ ಅಣ್ಣ ಇದು?
ಅಂದ್ರೆ ನೋಡುವ, ಇನ್ನೂ ಜಾತ್ರೆ ಐತೆ, ಈ ವರ್ಷ ಮಾಡ್ಬೇಕು ಅಂತ ಬಹಳ ಕುತೂಹಲದಿಂದ ನಮ್ಮ ಹುಡುಗರು ನಾವೆಲ್ಲ ಆಸೆ ಇದೆ. ನೋಡ್ಬಿಟ್ಟು ಲಾಸ್ಟ್ ಫೈನಲ್ ಅಲ್ಲಿ ಏನಾದ್ರು ನಮ್ಗೆ ಕರೆಕ್ಟ್ ಆಗಿ ಸೂಟಬಲ್ ಆದ್ರೆ ಕೊಡು.
ಇವತ್ತು ಬಂದಣ್ಣ ಜಾತ್ರೆಗೆ?
ಹಾ, ಇವಾಗ ಬಂದ ಬನ್ನೂರು.
ಎಷ್ಟು ದಿವಸ ಇರ್ತದೆ ಜಾತ್ರೆ?
ಜಾತ್ರೆ ಇದು 15, 16 ಗಂಟೆ ಕಂಪ್ಲೀಟ್ ಐತೆ. 16 ಗಂಟೆ ಕಂಪ್ಲೀಟ್ ಐತೆ.
ಅಣ್ಣ, ಜಾತ್ರೆ ಬಗ್ಗೆ ಹೇಳ್ಕೊಳ್ಳೋಣ ಒಂಚೂರು ನಮ್ಮ.
ಅಣ್ಣ, ಈ ಜಾತ್ರೆ ವಿಶೇಷ ಬಗ್ಗೆ ಹೇಳ್ಬೇಕು ಅಂದ್ರೆ ಇದು ಅನಾಹಿತ ನಮ್ಮ ಪೂರ್ವ ಕಾಲದಿಂದಲೂ ಬಹಳ ಶ್ರೇಷ್ಠವಾದ ದೇವರು. ಅಂದ್ರೆ ಈ 24 ಹಳ್ಳಿಗೂ ಹೆಸರುವಾಸ ಅಂತ ಹೇಮದ್ರಮ್ಮ ಇದು. ಇದನ್ನ ಹೇಳ್ಬೇಕು ಅಂತ ಅಂದ್ರೆ ಬಾಯಲ್ಲಿ ಹೇಳಕ್ ಸಾಧ್ಯನೇ ಇಲ್ಲ. ಆ ರೀತಿ ಬಹಳ ಪವರ್ಫುಲ್ಲು. ಮತ್ತೆ ಯಾರೇ ಆಗಿರ್ಬೋದು, ಒಂದ್ ಬೈದಾಡ್ಕೊಂಡು ಜಗಳ ಮಾಡ್ಕೊಂಡು ಜಾತ್ರೆ ವಿಶೇಷವಾಗಿ ಏನಾದ್ರು ಡ್ರಿಂಕ್ಸ್ ಮಾಡೋದು ಇಲ್ಲ ರಗಳೆ ಮಾಡ್ಕೊಂಡು ಎತ್ತಿನ ವಿಚಾರದಲ್ಲಿ ಹೋಗ್ಬಾರ್ದು. ಯಾಕೆಂತ ಅಂದ್ರೆ ಅದು ಆ ಶಕ್ತಿ ದೇವತೆಗಳು ಆ ಕ್ಷಣದಲ್ಲೇ ಏನ್ ಬೇಕಾದ್ರೂ ಅವ್ರು ತೊಂದರೆ ಅನುಭವಿಸುವಂತ ಒಂದ್ ಶಕ್ತಿ ಅಷ್ಟೊಂದು ಪವರ್ಫುಲ್ಲು. ಯಾಕೆಂದ್ರೆ ಇದು ಅಣ್ಣ ಹೇಳ್ಬೇಕು ಅಂತಂದ್ರೆ 9 ತಿಂಗಳು ಟೆಜ್ರಿಲಿ ಇರುವಂತವಳು ಇವಾಗ ಬಂದ ತಕ್ಷಣ 24 ಅವರ್ಸ್, 24 ಅವರ್ಸು ಕೂಡ ಅವಳಿಗೆ ಹೋಮ ನೇಮ, ಅವಳಿಗೆ ಏನು ಕುಂಕುಮದ ಅಭಿಷೇಕ, ಎಳೀರ್ ಅಭಿಷೇಕ, ಬೆಣ್ಣೆ ಅಭಿಷೇಕ ಪ್ರತಿಯೊಂದು ಮಾಡ್ತಾರೆ. ಬಹಳ ಪವರ್ಫುಲ್ಲು. ಒಟ್ಟಲ್ಲಿ ಹೇಳ್ಬೇಕು ಅಂದ್ರೆ ನಮ್ಮ ಬನ್ನೂರು ಗ್ರಾಮ ದೇವತೆ ಹೇಮದ್ರಮ್ಮ ಅಂದ್ರೆ ಬಹಳ 24 ಹಳ್ಳಿಗೂ ಬಹಳ ಭಯ ಭೀತಿ ಅಂತ ಇರುವಂತ ದೇವರು. ಅದರಲ್ಲೂ ಕೂಡ ನಮ್ಮ ಇಲ್ಲಿ ಇದ್ರಿ ಯಾವುದೋ ನಮ್ಮ ಐಸ್ಪುನ್ ದೇವಸ್ಥಾನ ಅಂತ ಐತೆ. ಕಾಶಿಲಿ ಏನು ದೇವ್ರ ಐತೆ ಅದಕ್ಕಿಂತ ಒಂದು ಗುರುಗಂಜಿ ಗಾತ್ರ ದೊಡ್ಡ ದೇವ್ರು. ಅಂದ್ರೆ ಸ್ವಲ್ಪ ಟೂರಿಸ್ಟ್ ಪ್ಲೇಸು ಕೆಲವು ಇಂಪ್ರೂವ್ಮೆಂಟ್ ಇಲ್ಲ ಇಲ್ದಿರೋದ್ರಿಂದ ಯಾರು ಅಷ್ಟೊಂದು ವಿಶೇಷವಾಗಿಲ್ಲ. ಅಲ್ಲಿಗಿಂತನೂ ಕೂಡ ಒಂದು ಗುರುಗಂಜಿ ದೊಡ್ಡದೈತೆ ಇಲ್ಲಿ ಲಿಂಗ ಲಿಂಗ.
ಲಿಂಗ.
ಮತ್ತೆ ಇಲ್ಲಿ ನಮ್ಮ ಸ್ವಾಮಿಗಳದು ಈ ಸರೌಂಡಿಂಗ್ ಎಲ್ಲ ಬರೀ ದೇವ್ರ ಮಠಗಳು ನೋಡಿ. ಕರಿಯಪ್ಪನ ದೇವಸ್ಥಾನ ಅದು ಒಳ್ಳೆ ದೇವಸ್ಥಾನ, ನಮ್ಮ ಎಲ್ಲಮ್ಮನ ದೇವಸ್ಥಾನ, ನಮ್ಮ ಕಾಳಮ್ಮನ ದೇವಸ್ಥಾನ ಬಹಳ ಇದು. ಒಂದಿಷ್ಟು ಕಡಿಮೆ ಅಂದ್ರೆ ಒಂದು 10 ಎಕರೆ 15 ಎಕರೆಯಲ್ಲಿ ಎಲ್ಲ ವಿಶೇಷವಾದಂತ ದೇವರುಗಳು ಇರುವಂತ ಒಂದು ಗ್ರಾಮ ಇದು ಗ್ರಾಮ. ತೇರು ಭಾನುವಾರ ಬಿಡುತ್ತೆ.
ಇದು ಬಂಡಿಗೆ ವಿಶೇಷ ಅಲ್ವಾ?
ಬಂಡಿ.
ಬನ್ನೂರಲ್ಲೂ ಇವಾಗ ಒಂದು ಬಂಡಿ ಎಳೆಯೋದೇ ಒಂದು ವಿಶೇಷ.
ಹೌದೌದು, ಬಂಡಿ ಬಂಡಿ ಅಂದ್ರೆ ಬಹಳ ಹರಕೆ ಮಾಡ್ಕೊಂಡು ಸ್ವಲ್ಪ ಹುಷಾರ್ ತಪ್ಪಿದ್ರೆ, ಅವ್ರ ಮನೆ ಮಕ್ಕಳುಗಳು ಹುಷಾರ್ ತಪ್ಪಿದ್ರೆ ಅದಕ್ಕೋಸ್ಕರನೇ ಸುಮಾರು ಒಂದ್ 50-60 ಕಿಲೋಮೀಟರ್ ಇಂದ ಹಾಕೊಂಡ್ಬಂದು ಬಂಡಿಗೆ ಪೂಜೆ ಮಾಡ್ಕೊಂಡು ಓಡ್ಲಿ ಓಡ್ಲಿ.
ಅಂದ್ರೆ ದೇವಸ್ಥಾನ ಒಂದು ಬಂಡಿ ಇರುತ್ತೆ, ಅದಕ್ಕೆ ಕಟ್ಕೊಂಡು ಹೊಡಿಬೇಕು ಅಂತ ಒಂದು ದೇವಸ್ಥಾನ ಸುತ್ತ.
ಹೌದೌದು ಹೌದು, ಒಂದ್ ರೌಂಡ್ ಈ ಕಡೆಯಿಂದ ಆ ಕಡೆ, ಆ ಕಡೆ ಒಂದ್ ರೌಂಡ್, ಯಾವ್ದಾದ್ರು ಟೈಮಿಂಗ್ಸ್ ಇರುತ್ತೆ, ಅದ್ರ ನಂಬರ್ ಕೊಟ್ಟಿರ್ತಾರೆ. ಆ ನಂಬರ್ ಪ್ರಕಾರವಾಗಿ ಒಂದ್ ರೌಂಡ್ ಅದ್ ಹೆಂಗೆ ಹೋದ್ರು ಕೂಡ ಸುಮ್ಮನೆ ಕೊಳ್ಳು ಮಾಡಿದ್ರೆ ಸಾಕು. ಯಮದ್ರಮ್ಮಂದು ಅದ್ರದ್ದು ಒಂಥರ ಒಂದು ಇದೇ ಗಂಧನೇ ಬೇರೆ. ನಾವು ಅದಕ್ಕೋಸ್ಕರ
ದೇವಸ್ಥಾನದ ಗಾಡಿ ಇರುತ್ತೆ, ದೇವಸ್ಥಾನದ ಗಾಡಿ ಬಂಡಿ ಇದೆ.
ಹೌದೌದು, ಬಂಡಿ ಬಂಡಿ ಇದು ಬೇರೆ ಬಂಡಿ ಇದೆ. ಯಮದ್ರಮ್ಮಂದು ಗಾಡಿ ಇಲ್ಲ, ಯಮದ್ರಮ್ಮಂದು ಚಕ್ರದ್ದು ಮರದ ಚಕ್ರದಲ್ಲಿ ಮಾಡಿರುವಂತ ಬಂಡಿ ಐತೆ. ಅಂದ್ರೆ ವಿಶೇಷವಾಗಿ ಅದು ಹೊಳೆ ಹತ್ರ ಹೋಗುತ್ತೆ, ಅಲ್ಲಿ ಹೋಗಿ ಪರ ಮಾಡ್ತಾರೆ. ಆ ದೇವ್ರು ಹೋದ್ಮೇಲೆ ಬಂಡಿ ಅಲ್ಲಿ ಹೋಗುತ್ತೆ ಆ ಜಾಗಕ್ಕೆ. ಅದು ಹೋಗಿದ್ದು ಅಲ್ಲಿ ಪರ ಮಾಡ್ಕೊಂಡು ಊಟ ಮಾಡ್ಕೊಂಡು ಅಲ್ಲ ಎಲ್ಲ ಮಂದಿ ಈ ಕಡೆ ಬರ್ಬೇಕಾದ್ರೆ ಬರೋಷ್ಟ್ರಲ್ಲಿ ಬಂಡಿ ಓಡಿ ಮುಗ್ದಿರ್ಬೇಕು, ದೇವ್ರು ಬರೋಷ್ಟ್ರಲ್ಲಿ ಮುಗ್ದಿರ್ಬೇಕು.
ಅಂದ್ರೆ ಒಂದೇ ಗಾಡಿ ಇರೋದಲ್ವ ಅದು?
ಇಲ್ಲ, ಎರಡು ಐತೆ, ಎರಡು ಬಂಡಿ ಐತೆ.
ಎರಡು ಬಂಡಿ.
ಒಂದು ಕೆಳಗಡೆ ಏರಿಯಾ ಒಂದು, ಒಂದು ನಮ್ಮ ಗಾಣಿಗೇರಿ ಏರಿಯಾ ಒಂದು ಅಂತ ಐತೆ, ನಮ್ಮ ಹೊರಕೇರಿ ಒಂದು ಅಂತ ಐತೆ. ಎರಡು ಬಂಡಿ ಐತೆ, ಎರಡು ಬಂಡಿ ಐತೆ.
ಮತ್ತೆ ಅಣ್ಣ ವಿಶೇಷತೆ?
ಮತ್ತೆ ವಿಶೇಷ ಅಂದ್ರೆ ಎಲ್ಲ ನೀವು ಗೊತ್ತಿರ್ಬೋದು, ಇವತ್ ಈ ವರ್ಷ ಬಹಳ ವಿಶೇಷವಾಗಿ ಮಾಡ್ಬೇಕು ಅಂತ ಎಲ್ಲ ನಮ್ಮ ಬನ್ನೂರು ಗ್ರಾಮಸ್ಥರು.
ನಿಂತೋಗಿ ಎಷ್ಟು ಆಗಿತ್ತಣ್ಣ ಜಾತ್ರೆ?
ಅಂದ್ರೆ ಜಾತ್ರೆ ನಿಂತು ಸುಮಾರು ವರ್ಷ ಆಗಿತ್ತು. ಹಬ್ಬ ನಡೀತದೆ, ಹಬ್ಬ ಒಂದ್ 25 26 ವರ್ಷದಿಂದ ನಡೀತಾ ಇತ್ತು. ಬಟ್ ಜಾತ್ರೆ ಒಂದ್ 3-4 ವರ್ಷ ಬಹಳ ಟಾಪ್ ಆಗಿ ನಡೀತು. ಬಟ್ ಎಲ್ಲ ಬೇರೆ ಬೇರೆ ಒಳ್ಳೊಳ್ಳೆ ಕೆಲಸಗಳಿಗೆ ತೊಡಗೋದ್ರಿಂದ ಈ ಕಮಿಟಿ ಸ್ವಲ್ಪ ಆಲೋಚನೆ ಮಾಡಿರ್ಲಿಲ್ಲ. ಆಮೇಲೆ ಎಲ್ಲ ಹುಡುಗರು ಸೊಟ್ಟು ಎಲ್ಲ ಯೋಚನೆ ಮಾಡಿ, ಇಲ್ಲ ರಾಹುಲ್ ಅವ್ರಿಗೆ ಈಸ್ಕೊಡುವ ಮಾಡ್ಲಿ, ಒಳ್ಳೆಯವರು ಒಳ್ಳೆ ಮನ್ಸರು ಮಾಡ್ಲಿ, ಒಂದು ಹೆಸರು ಬರ್ಲಿ ನಮ್ಮ ಊರಿಗೆ ಅಂತೇಳಿ ಎಲ್ಲ ಬಹಳ ಬೇಗ ಹತ್ತಿರ ಡೇಟ್ ಇಂದ ಅರೇಂಜ್ಮೆಂಟ್ ಮಾಡಿರುವಂತದ್ದು. ಈ ವರ್ಷ ಬಹಳ ನಮಗ್ ಖುಷಿ ಆಗ್ತದೆ ನೋಡ್ತಾ ಇದ್ರೆ. ಯಾಕೆ ಅಂತಂದ್ರೆ ಎಲ್ಲಾ ಜಾತ್ರೆಲ್ಲೂ ಬಂದಿರುವಂತ ಹಸುಗಳು ಈ ಜಾತ್ರೆಲಿ ವಿಶೇಷವಾಗಿ ಬರ್ತಾ ಇದೆ. ಬರೀ ಸೆಲೆಕ್ಟ್ ಆಗುವಂತ ಒಳ್ಳೆ ಒಂದು ಎಕ್ಸಾಮಿಷನ್ ನೋಡ್ದಂಗ ಆಯ್ತದ. ಏನ್ ಸಂದೀಪ್ ಅಣ್ಣವ್ರ, ಆ ತರ ಆ ರೀತಿಲಿ ಇವತ್ತು ಭಾಗವಹಿಸ್ತಿದ್ದಾರೆ. ಇವತ್ತು ಲಾಸ್ಟ್ ಡೇಟು, ಇವತ್ತು ಸಂಜೆ 6 ಗಂಟೆ 7 ಗಂಟೆ ಕಮಿಟಿ ಬಿಡುವಂತವ್ರು ಎಲ್ಲ ಇವತ್ತು ಲಾಸ್ಟ್ ಡೇಟು ಇವತ್ತು ಬಂದು ಆಗಮಿಸ್ತಿದ್ದಾರೆ.
ಕಮಿಟಿಗೆ ಇವತ್ತು ದನ ಲಾಸ್ಟ್ ಡೇಟ್.
ಸರಿ ಅಣ್ಣ.
ಇವಾಗ ಇದು ವಿಶೇಷತೆ ಏನಪ್ಪಾ ನಿಂದು ಅಂದ್ರೆ, ಯಾವಾಗಲೂ ಬರೀ ಹಸ್ಕೊಳ್ ಕೂಟ ಮಾಡೋದು, ಬರೀ ಕರುಗಳನ್ನ ಕೂಟ ಮಾಡೋದು, ಯಾಕೆ ಎತ್ಕೊಳ್ ಮೇಲೆ ನಿಂಗೆ ವ್ಯಾಮೋಹ ಇಲ್ಲ?
ಅಣ್ಣ ಹೇಳಿ. ಅಣ್ಣ ಇಲ್ಲ ಅಣ್ಣ, ನಾನು ಸ್ವಲ್ಪ ಹೆಚ್ಚು ಕಡಿಮೆ ಅಂದ್ರೆ ಒಂದು 4ನೇ ಕ್ಲಾಸ್ ಇದ್ದಾಗಲೇ ಏರ್ ಹಿಡ್ಕೊಂಡು ಕಲ್ತ್ಕೊಬಿಟ್ಟೆ.
ಹ್ಮ್.
ಒಂದ್ ಪಾತಿ ಉತ್ಬಿಟ್ಟು ಬಂದು ಸ್ಕೂಲ್ಗೆ ಹೋಗ್ತಿದ್ದೆ.
ಹ್ಮ್.
ಅವಾಗಿಂದನೂ ನಾನು 6ನೇ ಕ್ಲಾಸ್ ಹೋದೆ.
ಹ್ಮ್.
ನಾನು ಸ್ವಂತವಾಗಿ ನಾನು ಕೂಡಿಟ್ಟು ನಾನು ಸ್ವಂತವಾಗಿ ನಾನು ತಗೋಬೇಕಲ್ಲ ಅಂತೇಳಿ ಅವತ್ತು ಸರ್ ಮುಡ್ತಲೆ ಜಾತ್ರೆಯಲ್ಲಿ ಬರೀ 19,000, ಬರೀ 19,000 ಮುಡ್ತಲೆ ಜಾತ್ರೆಯಲ್ಲಿ ಅವ್ರು ತಗೊಬಂದು ಅವ್ರಲ್ಲಿ ಕಷ್ಟಪಟ್ಟು ಹಗಲು ರಾತ್ರಿ ಮುಳ್ಳು ಹೊಡೆದು, ಕಲ್ಲು ಹೊಡೆದು, ದಿಂಡು ಹೊಡೆದು, ಒಂದಲ್ದೆ ಎರಡು ಮನೆ ಕಟ್ಟಿದ್ದೀನಿ. 1 ರೂಪಾಯಿ, ಒಂದು ಮುಳ್ಳು 1 ರೂಪಾಯಿ ಕೊಟ್ಟಿಲ್ಲ, ಒಂದು ದಿಂಡು 1 ರೂಪಾಯಿ ಕೊಟ್ಟಿಲ್ಲ, ಒಂದ್ ಇದು ಒಂದ್ ಇಟ್ಟಿಗೆ 1 ರೂಪಾಯಿ ಕೊಟ್ಟಿಲ್ಲ. ಅಂತ ಕಷ್ಟ ಬಿದ್ದು ಸಾಕಿ ಅಂದ್ರೆ ನಾವು ಬಸವಣ್ಣ ಸ್ವಾಮಿ
ಏನೋ ವಿಶೇಷತೆ ಇದೆಯಾ? ನೀನು ನಿಮ್ ಮನೇಲಿ ಬರೀ ಹಸ್ಕೊಳ್ಳೆ ಕಟ್ಬೇಕು, ಎತ್ಕೊಳ್ ಕಟ್ಟಂಗಿಲ್ಲ ಅಂತ ವಿಶೇಷ?
ಇಲ್ಲ, ಆ ತರ ಏನಿಲ್ಲ.
ನಿಮ್ ತಂದೆಯವ್ರ ಅದನ್ನ ರೂಢಿಸ್ಕೊಂಡಿದ್ದಾರೆ.
ಇಲ್ಲ, ನಮ್ಮ ತಂದೆಯವರು ನಾಲ್ಕು ಜನ ಅಣ್ಣ ತಮ್ಮದಿರು, ಎರಡು ಅಲ ಮನೆ ಇದ್ದು. ಬಟ್ ಅವರೆಲ್ಲ ನಮ್ಮ ತಾತವರೆಲ್ಲ ಗಾಣ ಎಲ್ಲ ಇತ್ತು, ಅವ್ರು ಕಟ್ತಾ ಇದ್ರು. ನಮ್ಮಲ್ಲಿ ನಮ್ಮ ತಂದೆಯಿಂದ ನಮ್ಮ ಮಟ್ಟಕ್ಕೆ ಬಂದ ಮೇಲೆ ಸ್ವಲ್ಪ ಹಸಿನ ಮೇಲೆ ಪ್ರೀತಿ ಜಾಸ್ತಿ ಆಯ್ತು. ಹಾಗಾಗಿ ಇಲ್ಲ, ಅದಕ್ಕೂ ಆಸೆ ಐತೆ.
ಇಲ್ಲ, ನಿನ್ ಬಗ್ಗೆ ತುಂಬಾ ಜನ ಮಾತಾಡ್ತಾರೆ. ನಿನ್ನ ಹಾಕಿದ್ರೆ ಕೂಟ ಅದು ತಲೆ ಬೀಳ ಗಂಟ ಕೂಟ ಹಂಗೆ ಇರ್ತದೆ ಅಂತ.
ಹೌದೌದು.
ಅದಾದ್ಮೇಲೆ ಬೆಂಗಳೂರು ರೇಸ್ ಅಲ್ಲಿ ನಿನ್ನ ಹಸ್ಕೊಳ್ಳೆ ಫಸ್ಟ್ ಪ್ಲೇಸ್ ಮಾಡಿದ್ದು.
ಇಲ್ಲ,
ಎಲ್ಲ ಅದು ಎಲ್ಲಾರ್ಗು ಗೊತ್ತು. ವೀಕ್ಷಕರಿಗೆ ಆಲ್ಮೋಸ್ಟ್ ಎಲ್ಲಾ ದನ ಸಾಕೋರ್ಗೆಲ್ಲ ಬನ್ನೂರ್ ಅರಸು ಅಂದ್ರೆ ಒಳ್ಳೊಳ್ಳೆ ಹಸ್ಕೊಳ್ನ ಕೂಟ ಮಾಡ್ತಾನೆ ಅಂತ.
ಹೌದು.
ಆ ವಿಶೇಷತೆಯಲ್ಲಿ ಇವಾಗಲೂ ರೇಸ್ಗಳಿಗೆ ಏನಾದ್ರು ದನಗಳು ಹಾಕ್ತೀಯಾ?
ಹಾ, ಇದೆ, ಇದೆ, ಇದೆ. ಈಗ ನೋಡಿ, ಅಲ್ಲಿ ಆಯ್ತಾ, ಇದು ಬ್ರಾಂಡ್ ಹೇಮಾದ್ರಿ ಅಂತ ಹೇಳಿ.
ಬ್ರಾಂಡ್ ಹೇಮಾದ್ರಿ.
ನಮ್ಮ ಯಾವುದೇ ನಮ್ಮ ಮನೆಗೆ ಹಸುಗಳು ತಂದ್ರೆ ಆ ಹೇಮಾದ್ರಿ ಅಂತ ಹೆಸರನ್ನೇ ಇಡುದು ನಾನು. ಯಾಕೆಂತಂದ್ರೆ ಕೆಲವು ಅವಾಗ ಅವ್ರ ಹೆಸರನ್ನ ಇಟ್ಕೊಳ್ತಾ ಇದ್ರು, ನಿಂಗ, ಬೊಮ್ಮ, ರಾಜ, ಕೃಷ್ಣ ಅಂತ ಇಡ್ತಿದ್ರು. ನಾನೇ ಪ್ರಥಮ ಬಾರಿ ಹೆಸರನ್ನ ನಾಮಕರಣ ಮಾಡಿ, ಒಂದು ಹಸುಗಳಿಗೆ ನಾಮಕರಣ ಮಾಡಿ, ಅವು ಇರುವವರೆಗೂ, ಭೂಮಿ ಮೇಲೆ ಇರುವವರೆಗೂ ಒಂದು ಹೆಸರು ಉಳಿಬೇಕಲ್ಲ ಅಂತೇಳಿ ಆ ನಮ್ಮ ಹೇಮದ್ರಮ್ಮ ಅಂತ ಇರೋದನ್ನ ಸಾಲ್ಟ್ ಕಟ್ ಮಾಡಿ, ಹಿಂದೆಯಿಂದ ಕಟ್ ಮಾಡಿ ಕಟ್ ಮಾಡಿ ಹೇಮಾದ್ರಿ ಅಂತ ಇಟ್ಟೆ. ಇವತ್ತು ಯಾವುದೇ ರೇಸ್ಗೆ ಹೋಗ್ಲಿ, 50% ಅಲ್ಲಿ 40% ಹೇಮಾದ್ರಿ ಬ್ರ್ಯಾಂಡ್ ಅನ್ನೋದೇ ಓಡೋದು. ಈಗ ಅವರು ನಮ್ಮ ಸಂದೀಪ್ ಅವ್ರ ಹತ್ರ, "ಏ, ಇಲ್ಲ, ಶಕ್ತಿ ದೇವತೆ ಅಲ್ಲಿ ಆ ಹೆಸರು ಇಡ್ಬೇಕಲ್ಲ" ಅಂತೇಳಿ ಅದು ಅವ್ರ ಖುಷಿಯಿಂದ ಅವರು ಅದೇ ಹೆಸರಲ್ಲಿ ರೇಸಿಗೆ ಬಿಡ್ತಾರೆ. ನಾನು ನನ್ನ ಮನೆ ಯಾವುದೇ ಬಂದ್ರು ಅಷ್ಟೇ ಹೇಮಾದ್ರಿ ಬ್ರ್ಯಾಂಡ್ ಅಂತಾನೆ ನಾನು ಅದು ನಾಮಕರಣ ಮಾಡಿದ್ದೀನಿ. ಈಗ ಇವಕ್ಕೆ ಈ ಒಂದಿಗೆ ಚೇಂಜ್ ಮಾಡಿದ್ದೀನಿ ಈ ವರ್ಷ. ಯಾಕೆಂದ್ರೆ ಇದೊಂದು ಲಾಸ್ಟ್ ಕೂಟ ಬಸ್ತಿ ಬಲರಾಮ ಅಂತ ಮಕ್ಕಳು. ಹಂಗಾಗಿ ಇದು ದುರ್ಗಾ ಪರಮೇಶ್ವರಿ ಅಂತೇಳಿ, ಇದು ಸೇಳಿ ಉಚ್ಚಮ್ಮ ಅಂತೇಳಿ, ಇವನ್ನ ಲಾಸ್ಟ್ ಅಲ್ಲಿ ಇವೊಂದು ಹೆಸರನ್ನ ಚೇಂಜ್ ಮಾಡಿ ಈಗ ಇಟ್ಟಿದ್ದೀನಿ. ಬ್ರ್ಯಾಂಡ್ ಹೇಮಾದ್ರಿ ಅಂತ ಒಂದಾಯ್ತಾ, ಅದು ರೇಸ್ಗೆನೆ.
ಇವಾಗ ನೀನ್ ಹೇಳ್ತಿಲ್ಲ, ಮಾತಾಡ್ತಾರೆ ಇವಾಗ ಬಸ್ತಿ ಬಲರಾಮನ್ ಮಕ್ಳು ಬಸ್ತಿ ಬಲರಾಮನ್ ಮಗ ಕಟ್ಸ್ಕೊಳಂಗ್ ಬೀಳ್ತವೆ, ಹೆಣ್ಕರುಗಳಂಗ್ ಬೀಳ್ತವೆ ಅಂತ.
ಹೌದೌದು.
ಏನ್ ವಿಶೇಷತೆ ಇವಾಗ ಬಸ್ತಿ ಬಲರಾಮನ್ ಕರುಗಳು ಅಂತ ಹೆಂಗ್ ಕಂಡಿಡಿತೀಯ ನೀನು? ನೋಡಿದ ತಕ್ಷಣ ಹೆಂಗ್ ಕಂಡಿಡಿತೀಯ? ಇವಾಗ ಬ್ಲಡ್ ಟೆಸ್ಟ್ ಮಾಡಿಸ್ತೀಯಾ, DNA test?
ಇಲ್ಲ, ಇಲ್ಲ, ಏನಿಲ್ಲ. ಅಂದ್ರೆ ಏನೋ ಒಬ್ರಿಗೆ ಒಂದೊಂದು, ಬಸ್ತಿ ಬಲರಾಮ ಅಂತ ಹೇಳಿದ್ರೆ ಒಳ್ಳೆ ರೇಕ್ ಬರ್ತದೆ, ಒಳ್ಳೆ ಸಣ್ಣ ಮಿದ್ಲೆ ಬರ್ತದೆ, ಒಳ್ಳೆ ಸಣ್ಣ ಕೊಂಬ್ ಬರ್ತದೆ, ಮತ್ತೆ ಮುಖ ಬಹಳ ಲಕ್ಷಣವಾಗಿ
ಎತ್ತಿ ಕರೀತದಲ್ಲ.
ಓ ಇದ್ದಿ ಅವು ಎಲ್ಲಾದ್ರೂ ಆಕರ್ಷಣೆ ತುಂಬಾ ಇರ್ತದೆ. ಮತ್ತೆ ಬಾಲ ಸಣ್ಣಕ್ಕೆ ಚೌಂಟಿಗೆ ಕುಡಿ ಇದ್ದಂಗೆ ಇರ್ತದೆ, ಮಂಡಿ ಮೇಲೆ ಇರ್ತದೆ, ಒಳ್ಳೆ ಚರ್ಮ ಬಣ್ಣ. ಮತ್ತೆ ಹೆಣ್ಣು ಟಾಪ್ ಕರುವಂತ ಬೆಳೆ ನಮ್ಗೆ ಕಂಡು ಬಂದಿರೋದು ಅಂತ ಅಂದ್ರೆ ಬಸ್ತಿ ಬಲರಾಮ್ನಲ್ಲೇ. ಕೆಲವು ಎಲ್ಲಾ ಕಡೆ ಹೋರಿಗಳಲ್ಲಿ ಬಿದ್ದೈತೆ.
ಯಾಕೆ ತಮಿಳ್ನಾಡು ಕಡೆಯಿಂದ ಬರಲ್ವಾ?
ಸರ್, ತಮಿಳ್ನಾಡು ಇದು ನಮ್ಮ ಬಸ್ತಿ ಬಲರಾಮ ಹೋಗೈತಲ್ಲ, ಆಂಧ್ರ ತಮಿಳ್ನಾಡು ಇದೆ, ಅಲ್ಲಿ ಕ್ರಾಸಿಂಗ್ ಆಗಿರುವಂತವು ಅಲ್ಲೂ ಕೂಡ ಇದಾವೆ, ಇಲ್ಲ ಅಂತ ಹೇಳಲ್ಲ, ಅಲ್ಲೂ ಕೂಡ ಇದಾವೆ.
ಹಾ ಹಾ
ಮೂರು ರಾಜ್ಯದಲ್ಲೂ ಕೂಡ ಅದು ಕ್ರಾಸಿಂಗ್ ಮಾಡೈತೆ, ಮೂರು ರಾಜ್ಯದಲ್ಲೂ ಇದೆ. ಈ ಅದ ಇದ್ರನ್ನೇ ಒಂದು ಇದ್ ಮಾಡ್ಸಿದೀನಿ. ಇವಾಗ ಸಂಜೆ ರೆಡಿ ಮಾಡಿ ಕಟ್ಔಟ್ ಹಾಕ್ತಿದ್ದಾರೆ, ಇವಾಗ ಸಂಜೆ ರೆಡಿ ಮಾಡ್ಸಿದ್ದೀನಿ. ಹೇಳಿ.
ಎಲ್ಲೆಲ್ಲಿ ಪ್ಲೇಸ್ ಮಾಡ್ಸಿರ ಇದನ್ನ?
ಇವಾಗ ಕೆಂಗಲ್ ಹನುಮಂತರಾಯ ಅಲ್ಲಿಗೆ ಹಾಕಿದ್ರು ಫಸ್ಟ್ ಕೂಟ ಮಾಡ್ದು ಇದ್ರಲ್ಲಿ, ಅಲ್ಲಿ 4 ಗ್ರಾಮ್ ಗೋಲ್ಡ್ ಕೊಟ್ರು ಫಸ್ಟ್ ಪ್ಲೇಸು. ಮತ್ತೆ ಸುತ್ತೂರ್ಗೆ ಹಾಕ್ತು, ಅಲ್ಲೂ ಫಸ್ಟ್ ಪ್ಲೇಸ್ ಆಗೈತೆ. ಮತ್ತೆ ಅಲ್ಲಿಂದ ಕಡೆದು ಮುಡ್ತೆರೆಗೆ ಹೋದೋ, ಮುಡ್ತೆರೆ ಫಸ್ಟ್ ಪ್ಲೇಸ್ ಆಗೈತೆ. ಈಗ ನಾಲ್ಕನೇ ಜಾತ್ರೆ Bannur Jatre, ನಮ್ಮೂರಿನ ಜಾತ್ರೆ, ಹೆಮ್ಮೆಯ ಜಾತ್ರೆ.
ಇದು ಕೂಟ ಮಾಡ್ದಾಗ ನಾಲ್ಕು ಕಡೆ ಹಾಕಿ ನಾಲ್ಕು ಕಡೆ ಪ್ಲೇಸ್ ಆಗೈತೆ.
ನಾಲ್ಕು ಕಡೆ. ಈ ಮೂರನೇ ಕಡೆ ಫಸ್ಟ್ ಪ್ಲೇಸ್ ಆಗೈತೆ, ನಾಲ್ಕನೇ ಕಡೆ ಕಾಲಿಟ್ಟಿದ್ವಿ.
ಸರಿ, ಒಳ್ಳೇದಾಗ್ಲಿ ಅಣ್ಣ.
ಆಗ್ಲಿ
ಏನಣ್ಣ ನಿಮ್ಮ ಮನದಾಳದ ಮಾತುಗಳು?
ಅಣ್ಣ. ನಮ್ಮ ಎಲ್ಲ ನಮ್ಮ ಸ್ನೇಹಿತರುಗಳಿದ್ದಾರೆ, ನಮ್ಮ ವೆಂಕಟೇಶ್ ಅಣ್ಣ ಇರ್ಬೋದು, ನವೀನ್ ಅಣ್ಣ ಇರ್ಬೋದು, ನಮ್ಮ ಸಂದೀಪ್ ಅಣ್ಣ ಇರ್ಬೋದು, ಮತ್ತೆ ಇನ್ನೂ ಹಲವಾರು ಎತ್ಕೊಂಡು ಕಟ್ಟಿರುವಂತ ಎಲ್ಲಾ ಒಳ್ಳೊಳ್ಳೆ ದೊಡ್ಡ ದೊಡ್ಡ ಏಜ್ ಆಗಿರುವಂತವ್ರು ಅವರೆಲ್ಲ ನೋಡಿದ್ರೆ ನಮ್ಗೆ ಇನ್ನೂ ಆಸೆ ಆಗ್ತದೆ. ಯಾಕೆಂದ್ರೆ ಆ ಏಜ್ ಅಲ್ಲಿ ಆ ಇದ್ರಲ್ಲಿ ಅಷ್ಟೊಂದು ಇವತ್ತಿನ ದುಬಾರಿ ಖರ್ಚಲ್ಲಿ ಈ ಚೆನ್ನಾಗಿ ಮೇಂಟೈನ್ ಮಾಡ್ತಾರೆ. ಅವ್ರು ನೋಡಿದ್ರೆ ನಾವು ನಮ್ದೇನು ಅಲ್ಲ, ಬಟ್ ನಮ್ಗೆ ಇನ್ನೂ ಹೆಚ್ಚು ಆಸೆ ದೇವ್ರು ಕೊಡ್ಲಿ ಅಂತ ಹೇಳಿ ಅದೊಂದು ಆಸೆ ಪಡ್ತೀನಿ ಅಷ್ಟೇ.
ನೀನು ಮಾಡಿದ್ಯಾ ಬಿಡೋಣ ಅಣ್ಣ. ನೆಕ್ಸ್ಟ್ ಯಾವ ಜಾತ್ರೆ
ಇವಾಗ ಬೆಲೆ ಏನ್ ಹೇಳ್ತೀಯಪ್ಪ? ಯಾರ ತುಂಬಾ ಕ್ಯಾಶ್ ಕಟ್ಬೇಕು ಕೇಳಿದ್ರೆ ಏನ್ ಹೇಳ್ತೀಯ ಬೆಲೆ ಅಂತ ಹೇಳು.
ಅಣ್ಣ, ಈ ಸದ್ಯಕ್ಕೆ ಇನ್ನೂ ಮಾರುವಂತ ಯೋಚನೆ ಇಲ್ಲ, ಬಟ್ ಆ ಟೈಮ್ ಬಂದ್ರೆ ನೋಡುವ.
ಹಾ,
ಅಂದಾಜೇನು ಹೇಳ್ತೀರ? ಲಕ್ಷ ಕಟ್ಲೆ ಹೇಳ್ತಾರಲ್ಲ ಎಲ್ಲದಕ್ಕೂ, ನೀವು ಹೆಂಗ್ ಬೆಲೆ ಕಟ್ತೀರಾ?
ಇವಾಗ
ಅಲ್ಲ ಅವನು ಹಾಕಿರೋದು ಲಕ್ಷ ಒತ್ಸಿ ಕೊಟ್ಟಿಲ್ಲ, ಎಳೆ ಕರಿಗೆ ಜಾಸ್ತಿ ಕೊಟ್ಟವ್ರೆ.
ಈಗ ಟೋಟಲಿ ನನಗೆ ಇವು 3,45,000 ನನಗೆ ಕೂಟ ಬೀದೈತೆ.
ಓಹೋ ಅಂದ್ಬಿಟ್ರ ಅವತ್ತು.
ಅವತ್ತು ಒಂದೊಂಟಿ ಕೂಟ ಮಾಡ್ಬೇಕಾದ್ರೆ ಅಷ್ಟೇ ಶ್ರಮ ಐತೆ. ಇವತ್ತು ಜೋಡಿ ತಂದು 10,000 ಜಾಸ್ತಿ ಆಗ್ಬೋದು, ತಂದು ಮಾಡ್ಬೋದು.
ಯಾವ ಬೆಟ್ಟ ಹತ್ತದೆ, ಯಾವ ಕಾಡು ಇರುತ್ತೆ ಅದು ಹೇಳೋ, ನಿನ್ ಕತೆ ಹೇಳ್ಬೇಕು.
ಹೌದಾ? ಇಲ್ಲ, ಮುಳ್ಳು ಕಲ್ಲು ಮುಳ್ಳು ಎಲ್ಲಾ ಚುಚ್ಚಿಸ್ಕೊಂಡು ಬೇಕಾದಷ್ಟು ಅವ್ರ ಕೈಲಿ ಬೈಸ್ಕೊಂಡು, ಇಲ್ಲ ಕೊಡೋದೇ ಇಲ್ಲ, ಈ ಕಡೆ ಹುಡು ಸೂರ್ಯ, ಈ ಕಡೆ ಹುಡ್ರು ಕೊಡಲ್ಲ ಅಂತೇಳಿ ಸಪ್ತ ಎಲ್ಲ ಮಾಡಿದ್ರು ಸ್ನೇಹಿತರು.
ಊಟ ಮಾಡೋದು ಸುಲಭ ಅಲ್ಲ ಅವ್ನ್ಗೆ. ಹಾ.
ಅವರು ಕೂಡ ಬಂದಿದ್ರು, ಅವ್ರ ಮಗನೂ ಕೂಡ ಬಂದಿದ್ರು, ಸಂತೋಷ ಪಟ್ರು ಇವಾಗ ನೋಡಿ. ಹಾಗಾಗಿ ಅವ್ರು ಬಿಡ್ಲಿಲ್ಲ, ಏನೇ ಬಿಡ್ಲಿ, ಅವ್ರು ಎಷ್ಟೇ ಮಾಡಿದ್ರು ಬಿಡ್ಲಿಲ್ಲ. ಹಠ ಮಾಡಿ ನಾನು ಅವ್ರ ಹತ್ರ ತಗೊಂಡ್ ಬಂದೆ. ಅದು ರಾಮನಗರ ಇಡೀ ಜಿಲ್ಲೆ, ರಾಮನಗರ ಜಿಲ್ಲೆನೇ ಕೂಗ್ಬಿಡ್ತು, ಅರ್ಸು ಏನಪ್ಪಾ ನೂರಾರು ಜನ ಕೇಳಿದ್ರು ಕೊಡದೇ ಇರುವಂತ ಪದಾರ್ಥನ ಇವತ್ತು ಹೊಡ್ಕೊಂಡು ಹೋಗವ್ನೆ, ಇಷ್ಟು ದುಡ್ಡು ಕೊಟ್ಟವನೆ, ಅವ್ನ್ಗೆ ಯಾಕೆ ಬುದ್ಧಿ ಇದ್ದ, ನಾವು ಅವ್ರ ಜೊತೆನೆ ತಗೋತಿದ್ವಿ ಅಂತಂದ್ರು. ಇವತ್ತು ಅವರೇ ಹೆಮ್ಮೆ ಪಡ್ತಾರೆ, ಕೊಡಪ್ಪ ನಮ್ಗೊಂದ್ ಕೈ ಕೊಡು, ನಾವೊಂದ್ ಜಾತ್ರೆ ಮಾಡ್ತೇವೆ ಅಂತೆಲ್ಲ ಸುಮಾರು ಸ್ನೇಹಿತರುಗಳೆಲ್ಲ ಕೇಳ್ತಿದ್ದಾರೆ.
ಎಷ್ಟು ಕೇಳೋಣ ಕೇಳೋಣ ಅಂಗಡಿ.
ನೋಡುವ ಅಂದ್ರೆ ಏನು ಕೇಳಿಲ್ಲ. ಬಟ್ ಮುಡ್ತಾರೆ ಜಾತ್ರೆಲಿ ನಮ್ಮ ಇದ್ರು 5 ಲಕ್ಷ ರೂಪಾಯಿ ಕೊಡ್ತೀವಿ ಕೊಡಿ, ಸ್ವಲ್ಪ ಖರ್ಚು ಬಿಟ್ಕೊಡಿ ಅಂತ ಕೇಳಿದ್ರು. ನಾನಿಲ್ಲ ಹಣ 6.5 ಕಡಿಮೆ ನಾನು ಕೊಡಲ್ಲ ಅಂತೇಳಿ, ಯಾಕೆ ಕೊಡದಿರೋ ದೃಷ್ಟಿಯಿಂದ ನಾನು ಸ್ವಲ್ಪ ಡಿಮ್ಯಾಂಡ್ ಮಾಡಿ ಹೇಳ್ದೆ. ಬಟ್ ಜಾತ್ರೆ ಮುಗಿಯಂತ ಕೊಡಲ್ಲ ಅಣ್ಣ, ಇದೊಂದ್ ಜೊತೆ ನೋಡು ಫೈನಲ್ ಆಗಿ ಮಡಿಕೋಣ.
ನೆಕ್ಸ್ಟ್ ಯಾವ ಜಾತ್ರೆ ಮಾಡ್ತೀರಣ್ಣ?
ಹಾ, ನೆಕ್ಸ್ಟ್ ನೋಡುವ ಕೆಂಗಲ್ ಇದು ಇದೈತೆ, ನಮ್ಮ ಕಬ್ಬಾಳ ಐತೆ.
ನೆಕ್ಸ್ಟ್ ಯಾವ ಜಾತ್ರೆ ಮಾಡ್ತೀರಾ?
ಇದ್ ಮುಗಿದ ತಕ್ಷಣ ಡೇಟೇ ಇಲ್ಲ ಅಣ್ಣ, ಇದ್ ಮುಗಿದ ತಕ್ಷಣ ಮನೆಗೆ ಹೋಗಲ್ಲ, ಡೈರೆಕ್ಟು 17ನೇ ತಾರೀಕು ಕೆಂಗಲ್ ಹೋಗ್ಬೇಕು, ಇದಕ್ಕೆ ಕಬ್ಬಾಳ ಹೋಗ್ಬೇಕು.
ಕಬ್ಬಾಳ ಮುಗಿದ ತಕ್ಷಣ ನಮ್ಮ ಬೇಬಿ ಶಿವರಾತ್ರಿ ಆದ ಮಾರನೇ ಬರ್ತದೆ 27ಕ್ಕೆ ಬೇಬಿ. ಅದು ಬಿಟ್ರೆ ತಿರ್ಗಾ ನೆಕ್ಸ್ಟ್ ತಿಂಗಳು 12ನೇ ತಾರೀಕು ಸಿಹಳ್ಳಿ.
ಮಾಗಡಿ?
ಮಾಗಡಿ ಏನು ಹೋಗಲ್ಲ. ಮಾಗಡಿ ಅಣ್ಣವ್ರ ನಮ್ಮ ಅಣ್ಣವ್ರಿಗೆ, ಯಾಕೆಂದ್ರೆ ದೊಡ್ಡ ದೊಡ್ಡ ಮಟ್ಟದಲ್ಲಿ ಇರ್ತದಲ್ಲ ಫೈನಲ್ ಜಾತ್ರೆ, ಯಾಕೆಂದ್ರೆ ಅವ್ರನ್ನ ನಾವು ಹೋಗಿ ಎಲ್ಲಾ ಜಾತ್ರೆ ಮಾಡ್ಕೊಂಡ್ ಬಂದಿರ್ತೀವಿ. ಆ ಜಾತ್ರೆ ಹೋಗಿ ಅವ್ರ ಜೊತೆ ಇದ್ದು ನಾವು ಒಂದ್ ದಿವಸ ಮಲಗಿದ್ದು ಊಟ ತಿಂಡಿ ಮಾಡ್ಕೊಂಡು ಅವ್ರ ದಾವಣಿಯಲ್ಲಿ ಇದ್ದು ಬರುವಂತ ನಮ್ಗೊಂದು ಆಸೆ ಅಲ್ಲಿ ಅಷ್ಟೇ.
ಸರಿ ಅಣ್ಣ.
ಸರ್ ಬನ್ನಿ.
ಅಣ್ಣ, ಏನು ಅಂತ ಹೇಳಿದ್ರೆ?
ಇದು ಬ್ರ್ಯಾಂಡ್ ಹೇಮಾದ್ರಿ ಅಂತ ಹೇಳಿ ಹೆಸರು ಇಟ್ಟಿದ್ದೀನಿ.
ಹೇಮಾದ್ರಿ ಅಂತ, ರೇಸ್
ಹೇಮಾದ್ರಿ ಬ್ರ್ಯಾಂಡ್ ಹೇಮಾದ್ರಿ ಅಂತ ಇಟ್ಟಿದ್ದೀನಿ. ಯಾಕಂದ್ರೆ ಈಗ ಬೆಂಗಳೂರಲ್ಲಿ ಆಯ್ತಲ್ಲ ಫಸ್ಟ್ ಪ್ಲೇಸು, ಆದ್ರೂ ಕೊಟ್ಟಾದ್ಮೇಲೆ ಇದನ್ನ ತಂದೆ, ಅದಕ್ಕೆ ಅದನ್ನೇ ಹೆಸರು ಇಲ್ಲಿ ಅಂತ ಹೇಳಿ ಬ್ರ್ಯಾಂಡ್ ಹೇಮಾದ್ರಿ ಅಂತ ಇಟ್ಟಿದ್ದೀನಿ.
ಇದು ರೇಸ್ ಹಾಕಿರಣ ಅದ್ರ?
ರೇಸ್ಗೆ ಹಾಕಿದ್ದೀನಿ, ಒಂದು ನಾಲ್ಕೈದು ಪಿಚ್ ಹಾಕಿದ್ದೀನಿ. ಬಟ್ ಅದಕ್ಕೂ ಸರಿಯಾಗಿ ಇದಕ್ಕೆ ಜೋಡಿ ಸರಿಯಾಗಿ ಸೂಟಬಲ್ ಆಗ್ದೇನೆ ಇನ್ನು ಇದಾಗಿಲ್ಲ. ಫೈನಲ್ ಗಂಟ ಬರ್ತದೆ, ಮತ್ತೆ ಇನ್ನಿಲ್ಲ ಒಂದು ಅದು ಹಂಗಾಗ್ಬೋದು, ಇಲ್ಲ ಇದು ಕೊಳ್ಳು ಇಳ್ಳ ಮೇಲೆ ತಗೋಬೋದು, ಆ ರೀತಿಯಾಗಿ ಇನ್ನೂ ಇದಾಗಿಲ್ಲ. ಈಗ ಹೋದ ವರ್ಷ ಬೇಬಿ ಮತ್ತೆ ಸಿಹಳ್ಳಿ ಎಲ್ಲ ಕಡೆನೂ ನಾಲ್ಕು ಹಲವರಲ್ಲಿ ಪ್ಲೇಸ್ ಮಾಡೈತೆ, ಜಾತ್ರೆ ಪ್ಲೇಸ್ ಮಾಡೈತೆ ಕಮಿಟಿಲಿ. ಈಗ ಜಾತ್ರೆ ಮುಗೀತು, ಈ ವರ್ಷ ಕಡೆಗೆ ಬಿದ್ದೈತೆ. ಈಗ ರೇಸ್ಗೆ ಮೂವ್ ಮಾಡ್ಬೇಕು. ಈ ಜಾತ್ರೆ ಈ ವರ್ಷ ಮುಗಿದ್ಮೇಲೆ ಮೂವ್ ಮಾಡ್ತೀವಿ.
ಇದ್ರ ಜೊತೆಗಣ ಅದು ಇಲ್ವಾ?
ಈ ಜೊತೆಗೆ ಒಂಟಿನೇ ಐತೆ ಇದು. ಇದು ಒಂಟಿನೇ ತಗೊಂಡೆ, ತಂದ್ಮೇಲೆ ಅವು ಕುಚ್ಚು ಕೂಟ ಮಾಡುವಂತೆಲ್ಲ ಆ ಕಡೆ ಗಮನ ಇಟ್ಟೆ, ಇದಕ್ಕೂ ಕೂಟ ಮಾಡ್ಲಿಲ್ಲ. ಇಲ್ಲ ಕೂಟ ಮಾಡ್ತಾ ಇದ್ದೆ ಅಷ್ಟರಲ್ಲಿ.
ಸರಿ.
ಸರಿ, thanks sir.
ನೋಡ್ಬೋದು ನೀವು ಕೂಟನ ಏನು ಸಖತ್ತಾಗಿ ಸೇರಿಸಿದ್ದಾರೆ ಅಂತ, ಅವಳಿ ಜವಳಿ ಕಂಡಂಗೆ ಕಾಣ್ತಿವೆ.